RASHTRA DHWANI NEWS channel ಪ್ರಸಾರಕ್ಕೆ ಮನಸೋತು ಗಣಪತಿ ದೇವಸ್ಥಾನ ಹತ್ತಿರ ಇರುವ ಬೋರ್ವೆಲ್ ಕೆಟ್ಟು ಹೋಗಿದ್ದು ತುರ್ತಾಗಿ ರಿಪೇರಿ ಮಾಡಿಸಲು ಮೋಟಾರ್ ಎತ್ತುವ ಸಮಯದಲ್ಲಿ ಸಿಕ್ಕಾಕಿಕೊಂಡಿತ್ತು. ಅದನ್ನು ತೆಗೆಯಲು ಬಹಳಷ್ಟು ಶ್ರಮ ಪಟ್ಟ ಪಡಲಾಗಿ ಆಗದೇ ಇರುವುದರಿಂದ ಮುದ್ದೆ ಬೋರ್ನವರಿಗೆ ಕರೆಸಿ ಮೋಟರನ್ನ ಮೇಲೆತ್ತಲಾಗಿದ್ದು, ರಿಪೇರಿ ಮಾಡಿ ಪುನಃ ಮೋಟರನ್ನ ಬಿಡುವ ಸಂದರ್ಭದಲ್ಲಿ ಕೇಸಿಂಗ್ ಸಿಕ್ಕಾಕಿಕೊಂಡಿದ್ದು ಮೋಟಾರ್ ಬಿಡಲು ಸಾಧ್ಯವಾಗಲಿಲ್ಲ. ಪುನಃ ಹೊಸದಾಗಿ ಬೋರ್ವೆಲ್ ಕೊರೆಸಲು ಪಾಯಿಂಟ್ ಮಾಡುವವರಿಗೆ ಸ್ಥಳ ಪರಿಶೀಲಿಸಲಾಗಿ ಅಲ್ಲಿನ ಕೆಲವೊಂದು ಸಾರ್ವಜನಿಕರು ಅಡ್ಡಿ ಆಕ್ಷೇಪಿಸಿರುತ್ತಾರೆ. ಈ ವಾರ್ಡಿನ ಜನರಿಗೆ ನೀರಿನ ಸಮಸ್ಯೆ ಬಗೆಹರಿಸಲು ಹೊಸದಾಗಿ ಬಂದಿರುವ ಮುಖ್ಯ ಅಧಿಕಾರಿಗಳು ಶ್ರೀ ಡಿ ಉಮೇಶ್ ಅವರು ಬಹಳಷ್ಟು ಶ್ರಮಪಟ್ಟು ತಮ್ಮ ಸಿಬ್ಬಂದಿಗಳೊಂದಿಗೆ ಸೇರಿ ಬೇರೆಯ ಬೋರ್ನಿಂದ ಪೈಪ್ಲೈನ್ ಮಾಡಿಸಿ ಅಲ್ಲಿನ ರೈತರಿಗೆ, ನಿವಾಸಿಗಳಿಗೆ, ದನಕರುಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಆಗದಂತೆ ಬಗೆಹರಿಸಿರುತ್ತಾರೆ. ಪುರಸಭೆಯ ಮುಖ್ಯ ಅಧಿಕಾರಿ ಹಾಗೂ ಅವರ ಸಿಬ್ಬಂದಿಯವರಿಗೆ ಅಲ್ಲಿನ ರೈತರು, ಒಂದನೇ ವಾರ್ಡಿನ ನಿವಾಸಿಗಳು ಕೃತಜ್ಞತೆ ಸಲ್ಲಿಸಿರುತ್ತಾರೆ. ವರದಿ ನಾಗರಾಜ ಹಾದಡಿ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.